ಈ ವರ್ಷದಲ್ಲಿ ನಮ್ಮ ತೋಟದಲ್ಲಿ ಮೊದಲನೇ ತೆಂಗಿನಕಾಯಿಯನ್ನು ಕಟಾವು ಮಾಡುತ್ತಿರುವುದು. ಇದನ್ನು ಮುಂಗಾರು ತೆಂಗಿನಕಾಯಿ ಎಂದು ಕರೆಯುತ್ತಾರೆ. ಅದನ್ನು ಯಾಕೆ ಅಂತ ಕರೆಯುತ್ತಾರೆ ಅದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ನಮ್ಮ ತೋಟದಲ್ಲಿ ಪ್ರತಿ ಸಲನೂ ಕಟಾವು ಮಾಡುವ ನಮ್ಮ ರಂಗನಾಥಣ್ಣರಿದ್ದಾರೆ. ಅದರ ಜೊತೆಗೆ ಅವ್ರ ಜೊತೆಗೆ ಇಬ್ಬರು ಲೇಬರ್ಸ್ಗಳು ಸಿಕ್ಕಿದ್ದಾರೆ. ಸ್ನೇಹಿತರೆ, ಒಂದೊಂದು ಟೈಮ್ ಹೆಂಗಾಗುತ್ತಂದರೆ ಈ ಟೈಮಲ್ಗಳಲ್ಲಿ ಎಲ್ಲ ಬ್ಯುಸಿಯಾಗಿರ್ತಾರೆ, ಲೇಬರ್ಸ್ಗಳು ಬ್ಯುಸಿಯಾಗಿರ್ತಾರೆ, ತೆಂಗಿನಕಾಯಿ ಕಟಾವು ಮಾಡೋರು ಬ್ಯುಸಿಯಾಗಿರ್ತಾರೆ. ಏಕೆಂದರೆ ಈ ಟೈಮಲ್ಲೇ ಎಲ್ಲರವೂ ತೆಂಗಿನಕಾಯಿ ಬರೋದು. ಅವರಿಗೆ ನೂರಾರು ಎಕರೆ ನೂರಾರು ಜನ ಕರೀತಾರೆ. ಅದರಲ್ಲೂ ನಮ್ಮದು ಫ್ರೀ ಮಾಡ್ಕೊಂಡು ಬಂದಿದ್ದಾರೆ ನೋಡಿರಿ. ರಂಗನಾಥಣ್ಣ ಜೊತೆ ಬಂದಿದ್ದಾರೆ, ಅದ್ರ ಜೊತೆಗೆ ಒಂದಿಬ್ಬರು ಲೇಬರ್ಸ್ಗಳು. ನಮಗೆ ಅದೃಷ್ಟ ಚೆನ್ನಾಗೈತೆ, ಇಲ್ಲಾಂದ್ರೆ ಅವರು ಸಿಗ್ತಾಯಿರಲಿಲ್ಲ. ಆಮೇಲೆ ಟ್ಯಾಕ್ಟ್ರುಗಳು ಅಷ್ಟೇ ಈ ಟೈಮಾಗಿ ಒಂದು ಸ್ವಲ್ಪ ಬ್ಯುಸಿಯಾಗಿರ್ತವೆ. ಇದು ನಮ್ಮ ಗೆಳೆಯನ ಟ್ಯಾಕ್ಟ್ರ್ ಇರೋದಕ್ಕೆ ಅವನು ಇವತ್ತು ಆರಾಮಾಗಿದ್ದ. ಹಂಗಾಗಿ ಇವತ್ತು ಒಂದು ದಿವ್ಸದ ಮಟ್ಟಿಗೆ ನಾನು ಆ ಟ್ಯಾಕ್ಟ್ರ್ ಓನರ್ ಆಗಿದ್ದೀನಿ. ನಾನೇ ತಗೊಂಬಂದಿದ್ದೀನಿ ತೋಟಕ್ಕೆ. ಎಲ್ಲ ತುಂಬ್ತಾ ಇದ್ದಾರೆ ಸ್ನೇಹಿತರೆ. ಎಲ್ಲ ಟ್ಯಾಕ್ಟ್ರ್ ಒಳಕ್ಕೆ ತುಂಬಿ ಹಾಕಿ ಎಲ್ಲ ಮನೆ ತನಕ ಏರ್ತೀವಿ ಸ್ನೇಹಿತರೆ. ತೆಂಗಿನಕಾಯಿ ಯಾವ ರೀತಿ ಎಂದರೆ, ಹೋದ ವರ್ಷ ಹಳ್ಳಾಗಿ ಎಳ್ನೀರಾಗಿರ್ತವಲ್ಲ, ಅದು ಈ ವರ್ಷ ತೆಂಗಿನಕಾಯಿ ಕಟಾವಿಗೆ ಬರುವುದು ಆ ರೀತಿ ಇರುತ್ತದೆ. ಈ ವರ್ಷ ಏನು ಹಳ್ಳಾಗ್ತವೆ ಎಳ್ನೀರಾಗ್ತವೆ ಅವು ಮುಂದಿನ ವರ್ಷಕ್ಕೆ ಕಟಾವಿಗೆ ಬರುವುದು. ಆ ಕಾರಣದಿಂದ ತೆಂಗಿನಕಾಯಿ ಪ್ರಥಮವಾಗಿ ಕಟಾವಿಗೆ ಬರುವುದೇ ಜೂನ್ ಜುಲೈ ತಿಂಗಳಲ್ಲಿ. ಜೂನ್ ತಿಂಗಳಲ್ಲಿ ಏನು ಕಟಾವಿಗೆ ಬರ್ತವೆ ಅವನ್ನ ಮುಂಗಡೆಕಾಯಿ ಅಥವಾ ಮುಂಗಾರು ಕಾಯಿ ಎಂದು ಕರೆಯುತ್ತಾರೆ. ವರ್ಷಕ್ಕೆ ಐದರಿಂದ ಆರು ಸಲ ತೆಂಗಿನಕಾಯಿ ಕಟಾವು ಮಾಡ್ತಾರೆ ಸ್ನೇಹಿತರೆ. ತೋಟ ಚೆನ್ನಾಗಿದ್ದರೂ ಆರು ಸಲದ ಮೇಲೆ ಕಟಾವು ಮಾಡ್ತಾರೆ. ಮೀಡಿಯಮ್ಮು ತೋಟ ಇದ್ದರೂ ನಾಲ್ಕು ಸಲ ಐದು ಸಲ ಈ ರೀತಿ ವರ್ಷಕ್ಕೆ ಕಟಾವು ಮಾಡ್ತಾರೆ. ಹಿಂಗಡೆ ಕಾಯಿ ಎಂದರೆ ಮಾರ್ಚ್ ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ಏನು ಕಾಯಿ ಬರ್ತವೆ ಅವನ್ನ ಹಿಂಗಡೆ ಕಾಯಿ ಅಂತಾರೆ. ಇನ್ ನಾನು ಈ ತೆಂಗಿನಕಾಯಿ ಕಟಾವು ಮಾಡ್ತಿರೋದು ಹೋದ ವರ್ಷ ಜೂನ್ ತಿಂಗಳಲ್ಲಿ ಏನು ಹಳ್ಳಾಗಿರ್ತವೆ, ಬೇಸಿಗೆಯಲ್ಲಿ ಏನು ಎಳ್ನೀರಾಗಿರ್ತವೋ ಅವು ಇವಾಗ ಬಂದಿರೋದು ಸ್ನೇಹಿತರೆ. ನೀವು ನಂಬ್ತೀರ ಬಿಡ್ತೀರ, ಒಂದು ತೆಂಗಿನಕಾಯಿ ಬರೋದ್ರೊಳಗೆ ಒಂದು ವರ್ಷ ಟೈಮ್ ತೆಗೆದುಕೊಳ್ಳುತ್ತದೆ ಸ್ನೇಹಿತರೆ ಒಂದು ತೆಂಗಿನಕಾಯಿ ಆಗೋಕ್ಕೆ.